ಹಾಯ್ ವಿವರ್ಸ್, ಇವತ್ತು ಬೆಲ್ಲದ ಕಾಯಿ ಮಿಠಾಯಿಯೊಂದಿಗೆ ನಾವು ಮೀಟ್ ಮಾಡ್ತಾ ಇದ್ದೀವಿ. Flavour By Sheeba ಚಾನೆಲ್ಗೆ ಸ್ವಾಗತ. ನನ್ನ ಚಾನೆಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ನಿಮ್ಗೆ ಇಷ್ಟವಾದ ಎಲ್ಲ ತಿಂಡಿಗಳನ್ನ ನಾನು ಹಾಕ್ತಾನೇ ಇರ್ತೀನಿ. ನೋಡಿ, ರೆಡಿಯಾಗಿರುವಂಥ ಬೆಲ್ಲದ್ದು ಕಾಯಿ ಮಿಠಾಯಿ ಇದು. ಸಕ್ಕರೆದು ನಾನು ಮಾಡಿದ್ದೀನಿ ಆಲ್ರೆಡಿ, ಇದು ಬೆಲ್ಲದ್ದು. ಒಂದು ಬೌಲು ತೆಂಗಿನ ತುರಿ ತಗೊಳ್ಳಿ, ಅದು ಫುಲ್ ಇರಬೇಕು ತುರಿದಿರೋದು. ಇದು ಅದೇ ಬೌಲಲ್ಲಿ ಬೆಲ್ಲ, ನೀವು ಯಾವ ಪಾ ಕಪ್ಪಲ್ಲಿ ತೊಗೊಳ್ತೀರ ಸೇಮ್ ಅಳತೆ, ಬಟ್ ತೆಂಗಿನ ತುರಿ ಜಾಸ್ತಿ ಇರಬೇಕು. ಆಮೇಲೆ ಮಿಕ್ಸಿ ಜಾರ್ಗೆ ಅದನ್ನು ಹಾಕ್ಕೊಳ್ಳಿ. ನೀರು ಹಾಕದೆ ಒಂದು ಎರಡು ಸೆಕೆಂಡ್ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡಿ ತಗೊಳ್ಳಿ. ಜಸ್ಟ್ ಒಂದು ಟೂ ಮಿನಿಟ್ಸ್ ಅಷ್ಟೇ, ಹಿಂಗೆ ತರಿ ತರಿಯಾಗಿರಬೇಕು ನೋಡಿ ಈ ಥರ ಆಯಿತಾ. ಈಗ ಒಂದು ಬಾಣಲಿ ಇಡಿ. ಬಾಣಲಿ ಇಟ್ಬಿಟ್ಟು ಒಂದು ಸ್ಪೂನು ಗಸಗಸೆ ಹಾಕ್ತಾಯಿದ್ದೀನಿ. ಪಾಪಿ ಸೀಡ್ಸ್ ಅದು ಒಂದು ಸ್ಪೂನ್ ಹಾಕ್ತಿದ್ದೀನಿ. ಜಸ್ಟ್ ಅದನ್ನು ಬಿಸಿ ಮಾಡಿಕೊಂಡು ಸಪ್ರೇಟ್ ತೆಗೆದಿಟ್ಕೊಳ್ಳಿ. ಅದು ಒಂದು ತಿನ್ನುವಾಗ ಚೆನ್ನಾಗಿ ಸಿಗುತ್ತೆ, ಒಂದು ಒಳ್ಳೆ ಫ್ಲೇವರ್ ಇರುತ್ತೆ, ಹಾಗಾಗಿ ಹಾಕೋದಷ್ಟೇ. ಜಸ್ಟ್ ಒನ್ ಮಿನಿಟ್ ಅಷ್ಟೇ ಫ್ರೈ ಮಾಡಿಬಿಟ್ಟು ಸಪ್ರೇಟ್ ಇಟ್ಕೊಳ್ಳಿ. ಮತ್ತು ಅದೇ ಬಾಣಲೀಲಿ ಒಂದು ಸ್ಪೂನು ತುಪ್ಪ ಹಾಕಿ ಗೀ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾವು ಈ ಮಿಕ್ಸಿ ಜಾರ್ಗೆ ಹಾಕಿದ್ವಲ್ಲ ತೆಂಗಿನ ತುರಿ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಒಂದು ಟೂ ಮಿನಿಟ್ಸು ಆ ತುಪ್ಪದಲ್ಲಿ ಫ್ರೈ ಮಾಡಿ. ಜಸ್ಟ್ ಆ ತುಪ್ಪ ಎಲ್ಲ ಮ ತೆಂಗಿನ ತುರಿಗೆ ಸೇರಬೇಕು, ಒಂದು ಘಮ ಬರಬೇಕು ಅಷ್ಟೇ ಆಯಿತಾ. ಆಮೇಲೆ ನಾವು ಆ ಬೆಲ್ಲ ತೊಗೊಂಡಿದ್ವಲ್ಲ, ಒಂದು ಬೌಲಲ್ಲಿ ಬೆಲ್ಲ ತೊಗೊಂಡಿದ್ವಲ್ಲ, ಅದನ್ನು ಕರಗಿಸ್ಬಿಟ್ಟು ಮೆಲ್ಟ್ ಮಾಡಿಬಿಟ್ಟು ಫಿಲ್ಟ್ರ್ ಮಾಡಿ ಹಾಕಬೇಕು. ಫಿಲ್ಟ್ರ್ ಮಾಡಿ ಈ ತೆಂಗಿನ ತುರಿ ಇತ್ತಲ್ಲ ಅದೇ ಬಾಣಲಿಗೆ ಫಿಲ್ಟ್ರ್ ಮಾಡಿ ಹಾಕ್ಕೊಡಿ ಆಯಿತಾ. ತುಂಬ ಚೆನ್ನಾಗಿ ಬರುತ್ತೆ. ನಾವು ಹೊರಗಡೆ ತಿನ್ನೋದಕ್ಕಿಂತನೂ ಇದು ಟೇಸ್ಟಿಯಾಗಿರುತ್ತೆ ಮನೇಲಿ ಮಾಡೋದು, ಯಾಕಂದರೆ ಅದಕ್ಕೆ ಸ್ಪೆಷಲ್ ಇರುತ್ತೆ ಏನೋ ನೋಡಿ. ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ತೆಂಗಿನ ತುರಿ, ತುಪ್ಪ, ಬೆಲ್ಲ ಮೂರು ಇದೆ ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ಪೆಷಲ್ ಏನಂದರೆ ಒಂದು ಸ್ಪೂನು ಮಿಲ್ಕ್ ಪೌಡ್ರ್ ಹಾಕಿ. ಆಪ್ಷನ್ ಇದು, ನಿಮಗೆ ಖುಷಿ ಆದರೆ ಹಾಕಿ, ಇದ್ದರೆ ಹಾಕಿ, ತೊಂದರೆ ಇಲ್ಲ, ಇಲ್ಲದಿದ್ದರೆ ಹಾಗೆ ಮಾಡ್ಬೋದು. ಅದು ಮಿಲ್ಕ್ ಪೌಡ್ರ್ ಹಾಕುವಾಗ ಅದೊಂದು ಒಳ್ಳೆ ಫ್ಲೇವರ್ ಅನಿಸುತ್ತೆ, ತಿನ್ನುವಾಗ ಅದ್ರದ್ದು ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಒಂದು ಸ್ಪೂನು ಮಿಲ್ಕ್ ಪೌಡರ್ ಇದು ಹಾಕ್ತಾಯಿರೋದು. ಅದ್ರ ಜೊತೆಗೆ ಏಲಕ್ಕಿ ಪೌಡ್ರು ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ನಾವು ಗಸಗಸೆ ಇದು ಮಾಡಿದ್ವಲ್ಲ, ಫ್ರೈ ಮಾಡ್ಕೊಂಡಿದ್ವಲ್ಲ, ಅದು ಕೂಡ ಹಾಕ್ಕೊಳ್ಳಿ.
ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದ್ರದ್ದು ಹದ ಹೇಗೆ ಅಂತ ಹೇಳ್ತೀನಿ. ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಕೈನ ನೀರಲ್ಲಿ ಒದ್ದೆ ಮಾಡ್ಕೊಳ್ಳಿ, ಆಮೇಲೆ ತೆಗೀರಿ. ಬಿಸಿಯಾಗಿರುತ್ತೆ, ನನಗೆ ಅಭ್ಯಾಸ ಇದೆ ಅದಕ್ಕೆ. ಉಂಡೆ ಕಟ್ಟಿದಾಗ ಅದು ಕೂತ್ಕೊಳ್ಬೇಕು ಚೆನ್ನಾಗಿ. ನೀವು ನೋಡಿದ್ರಲ್ವ ನಾವು ಉಂಡೆ ಕಟ್ಟಿ ಹಾಕಿದ್ದು. ಅದಾದ ತಕ್ಷಣ ಒಂದು ಪ್ಲೇಟಿಗೆ ತುಪ್ಪ ಸವರಿ ಸವರ್ಬಿಟ್ಟು ಅದನ್ನು ಈ ನಾವು ಕೊಬ್ಬರಿ ಮಿಠಾಯಿದು ಇದೆಯಲ್ಲ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಪ್ಲೇಟ್ಗೆ ಹಾಕಿ ಚೆನ್ನಾಗಿ ಸೆಟ್ ಮಾಡಿ, ಬಿಸಿ ಇರುವಾಗಲೇ ಸೆಟ್ ಮಾಡಿ. ಆಯಿತಾ? ಹಿಂಗೆ ನೀಟಾಗಿ ಸೆಟ್ ಮಾಡ್ಕೊಂಬಿಟ್ಟು ಬಿಸಿ ಇರುವಾಗಲೇ ಅದನ್ನು ಮಾರ್ಕ್ ಮಾಡ್ಕೊಂಬಿಡ್ಬೇಕು, ಪೀಸಸ್ ಮಾಡ್ಕೊಂಬಿಡ್ಬೇಕು. ಆಗಲೇ ನಮಗೆ ಅದು ಆರದ್ಮೇಲೆ ತೆಗಿಲಿಕ್ಕೆ ಈಸಿ ಆಗೋದು. ಚಿಕ್ಕ ಬೌಲಲ್ಲಿ ಮಾಡಿದ್ದೀನಿ ಅಷ್ಟೇ ನಾನು, ಅದರಲ್ಲೇ ಸುಮಾರು ಪೀಸ್ ಆಗ್ತದೆ, ಒಂದು ಹತ್ತು ಹದಿನೈದು ಪೀಸಸ್ ಎಲ್ಲ ಆಗ್ತದೆ ನೋಡಿ. ಹಿಂಗೆ ಕಟ್ ಮಾಡ್ಕೊಳ್ಳಿ, ಕರೆಕ್ಟ್ ಮೆಷರ್ ಇದು. ನಾವು ಅದನ್ನು ಮಿಕ್ಸ್ ಮಾಡಿ ಬೇಗ ಆಗುತ್ತೆ. ಅದು ಮಿಕ್ಸ್ ಮಾಡ್ತಾ ಇರುವಾಗ ಅದು ಪಾಕ ಕರೆಕ್ಟಾಗಿ ಆಗಿದೆಯಾ ನೋಡಬೇಕು ಅಂದರೆ ಕೈನ ನೀರಲ್ಲಿ ಒದ್ದೆ ಮಾಡಿ ಆಮೇಲೆ ಉಂಡೆ ಕಟ್ಟಬೇಕು. ಅದು ಉಂಡೆ ಬರಲಿಲ್ಲ ಅಂದರೆ ಸ್ವಲ್ಪ ಇನ್ನೊಂದು ನಿಮಿಷ ಹಾಗೇನೇ ಮಿಕ್ಸ್ ಮಾಡಿ ಉಂಡೆ ಆದಮೇಲೆ ಈ ಥರ ಹಾಕ್ಕೊಳ್ಳಿ. ನೋಡಿ ಪೀಸಸ್ ಎಷ್ಟು ನೀಟಾಗಿ ಬಂತು ನೋಡಿ. ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬೆಲ್ಲ, ತೆಂಗಿನಕಾಯಿ, ಮಿಲ್ಕ್ ಪೌಡ್ರು, ಗಸಗಸೆ, ಅದ್ರ ಟೇಸ್ಟೆಲ್ಲ ಹಾಗೇ ಬಾಯಿಗೆ ಸಿಗುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಮಾಡಿಬಿಟ್ಟು ಇದು ಹೇಗಿತ್ತು ಅಂತ ನನಗೆ ಹೇಳಿ, ಆಯಿತಾ? ಮಕ್ಳ ಮನೇಲಿ ಮಕ್ಕಳಿರೋ ಮನೇಲಿ ಮಾಡಿ ಅವರು ಖುಷಿಯಾಗಿ ತಿಂತಾರೆ. ಆಮೇಲೆ ನಾವು ಹೊರಗಡೆ ತೊಗೊಳ್ತೀವಲ್ಲ ಅದಕ್ಕಿಂತಲೂ ಇದು ಟೇಸ್ಟಿಯಾಗಿರುತ್ತೆ, ಒಂಥರ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ನೀವು ನಿಜ ಅದನ್ನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.